Air show twenty twenty ಫೈವ್ಗೆ ಅಧಿಕೃತವಾಗಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಚಾಲನೆಯನ್ನ ನೀಡಿದರು. ಈ ಏರ್ ಶೋದ ಮೊದಲ ಶೋನಲ್ಲಿ ಬಹಳ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದು ನನ್ನ ಬಲಭಾಗದಲ್ಲಿ ಕಾಣ್ತಿರುವಂತ ಈ ಹೆಲಿಕಾಪ್ಟರ್. ಹಾಗಂತೇಳಿ ಈ ಹೆಲಿಕಾಪ್ಟರ್ ಯಾವುದೋ ವಿದೇಶದಲ್ಲಿ ನಿರ್ಮಾಣ ಮಾಡಿದಂಥ ಹೆಲಿಕಾಪ್ಟರ್ ಅಂತೇಳಿ ಅನ್ಕೊಂಡ್ರೆ ನಿಮ್ಮ ಊಹೆ ಸುಳ್ಳು. ಯಾಕಂದ್ರೆ ಈ ಹೆಲಿಕಾಪ್ಟರ್ ಮೇಕ್ ಇನ್ ಇಂಡಿಯಾ ಅಡಿ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದ ತುಮಕೂರಿನ ಗುಬ್ಬಿಯಲ್ಲಿ ಎಚ್ ಎ ಎಲ್ ನಿರ್ಮಾಣ ಮಾಡಿದೆ. ಅಲ್ಲಿಯ ಕೈಗಾರಿಕಾ ಘಟಕ ಕಳೆದ ಎರಡು ವರ್ಷದ ಹಿಂದೆನೆ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ಹತ್ತು ವರ್ಷದ ಹಿಂದೆ ಇನ್ಫ್ಯಾಕ್ಟ್ ಶಂಕುಸ್ಥಾಪನೆಯನ್ನು ಕೂಡ ಅವರೇ ಮಾಡಿದ್ರು. ಈ ಏರ್ ಶೋದಲ್ಲಿ ಆಕರ್ಷಣೆ ಕೇಂದ್ರ ಬಿಂದು ಆಗಿದ್ದು ಯಾಕೆ ಅಂತಂದ್ರೆ, ಈ ಎಚ್ ಎಲ್ನ ಈ ಹೆಲಿಕಾಪ್ಟರ್ ಏನಿದೆ, ಈ ಹೆಲಿಕಾಪ್ಟರ್ನ ಪ್ರತಿಯೊಂದು ಬಿಡಿ ಭಾಗನೂ ಕೂಡ ವಿದೇಶದಿಂದ ಯಾವುದು ಕೂಡ ತರಿಸಿಲ್ಲ, ಎಲ್ಲದೂ ಕೂಡ ಇಲ್ಲೇ ಪ್ರೊಡಕ್ಷನ್ ಮಾಡಿರೋದು. ಈ ಹಿನ್ನೆಲೆಯಲ್ಲಿ ಎಲ್ ಯು ಎಚ್ ಕಾಪ್ಟರ್ ಏನಿದೆ, ಲೈಟ್ ಕಾಂಬ್ಯಾಕ್ಟ್ ಹೆಲಿಕಾಪ್ಟರ್, ತುಂಬಾನೇ ಅತ್ಯದ್ಭುತವಾಗಿದೆ. ಯುದ್ಧದ ಸಂದರ್ಭದಲ್ಲಿರ್ಬೋದು, ಪ್ರವಾಹದ ಸಂದರ್ಭದಲ್ಲಿರ್ಬೋದು, ರಕ್ಷಣೆಯ ಸಂದರ್ಭದಲ್ಲಿರ್ಬೋದು ಈ ಹೆಲಿಕಾಪ್ಟರ್ನ ಬಳಕೆ ಮಾಡ್ಬೋದಾಗಿದೆ. ಮಲ್ಟಿ ರೋಲ್ ಹೆಲಿಕಾಪ್ಟರ್ ಕೂಡ ಇದು. ಸಿಯಾಚೀನ್ ಅಂತ ಪ್ರದೇಶದಲ್ಲೂ ಕೂಡ ನಿಮಗೆ ಲ್ಯಾಂಡಿಂಗ್ ಮಾಡಲಿಕ್ಕೆ, ಫ್ಲೈ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ಹೇಳಿ. ಸೊ ಈ ಹಿನ್ನೆಲೆಯಲ್ಲಿ ಈ ಹೆಲಿಕಾಪ್ಟರ್ನ ವಿಶೇಷತೆ ಏನಂದ್ರೆ, ಈ ಮೊದಲು ಸದ್ಯಕ್ಕೆ ಚೀತಾ ಮತ್ತು ಚೇತಕ್ ಅಂತೇಳಿ ಎರಡು ಹೆಲಿಕಾಪ್ಟರ್ಗಳನ್ನ ಭಾರತ ಸರ್ಕಾರ ಯುದ್ಧದ ಸಂದರ್ಭದಲ್ಲಿ ಬಳಕೆ ಮಾಡ್ತಾ ಇದೆ. ಈಗ ಕೇಂದ್ರ ಸರ್ಕಾರ ರಕ್ಷಣಾ ವಿಭಾಗಕ್ಕೆ ಆರು ಹೆಲಿಕಾಪ್ಟರ್, ಅಂದ್ರೆ ಆರ್ಮಿ ಸಂಬಂಧಿಸಿದಂತ ಹೆಲಿಕಾಪ್ಟರ್, ಈ ಮೂರು ಕೂಡ ಎಚ್ ಎಲ್ ಸಂಬಂಧಿಸಿದ್ದು. ಎಡಬದಿಗೆ ಒಟ್ಟು ಮೂರು ಸಾಲಾಗಿ ನಿಲ್ಲಿಸಿದ್ದಾರೆ. ಆರ್ಮಿ ಕಲರಲ್ಲಿ ಇರೋದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಈ ಹೆಲಿಕಾಪ್ಟರ್ ಆರು ಹೆಲಿಕಾಪ್ಟರ್ಗಳನ್ನ ನೀವು ತಯಾರಿಸಿ ಕೊಡಿ ಅಂತ ಹೇಳಿ ರಕ್ಷಣಾ ವಿಭಾಗನೂ ಕೂಡ ಮಾಹಿತಿಯನ್ನ ನೀಡಿದೆ. ಅದೇ ರೀತಿಯಾಗಿ ನನ್ನ ಎಡಬದಿಗೂ ಕೂಡ ಇನ್ನೂ ಆರು ಹೆಲಿಕಾಪ್ಟರ್ಗಳು. ಈ ಆರು ಹೆಲಿಕಾಪ್ಟರ್ಗಳು ರಕ್ಷಣಾ ವಿಭಾಗಕ್ಕೆ, ಒಂದು ರಕ್ಷಣಾ ವಿಭಾಗಕ್ಕೆ ಆರು ಹೆಲಿಕಾಪ್ಟರ್, ಆರ್ಮಿ ವಿಭಾಗಕ್ಕೆ ಆರು ಹೆಲಿಕಾಪ್ಟರ್, ಒಟ್ಟು ಹನ್ನೆರಡು ಹೆಲಿಕಾಪ್ಟರ್ಗಳನ್ನ ನಿರ್ಮಾಣ ಮಾಡಿಕೊಡಿ ಅಂತೇಳಿ ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ. ಇನ್ನು ಇಪ್ಪತ್ತು ವರ್ಷದಲ್ಲಿ ಈ ರೀತಿಯಾದಂತಹ ಎಚ್ ಎಲ್ ನಿರ್ಮಾಣದಲ್ಲಿ ಈ ರೀತಿಯಾದಂತಹ ಹೆಲಿಕಾಪ್ಟರ್ಗಳು ಒಂದು ಸಾವಿರಕ್ಕೂ ಹೆಚ್ಚು ನಿರ್ಮಾಣ ಮಾಡಬೇಕು ಅಂತ ಕೂಡ ಚಿಂತನೆಯನ್ನ ನಡೆಸ್ತಾ ಇದೆ. ಆ ರೀತಿಯಾದಂತಹ ಪ್ರೋಗ್ರೆಸ್ ಅನ್ನ ಇಟ್ಕೊಂಡಿದೆ. ನಿಜವಾಗ್ಲೂ ಕೂಡ ಹೆಮ್ಮೆ ಆಗತ್ತೆ. ವಿದೇಶದ ಹೆಲಿಕಾಪ್ಟರ್ಗಳು ತುಂಬಾ ಅತ್ಯದ್ಭುತವಾಗಿರುತ್ತೆ, ಚ ಕಾರ್ಯಕ್ಷಮತೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ನಮ್ಮ ಭಾರತದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಇರುವಂತ ಜಾಗದಲ್ಲಿ, ನಮ್ಮ ಕರ್ನಾಟಕದ ಒಳಗಡೆನೆ ನಿರ್ಮಾಣ ಮಾಡಿರೋದು ಈ ಹೆಲಿಕಾಪ್ಟರ್ಗಳು ಯುದ್ಧದ ಸಂದರ್ಭದಲ್ಲಿ, ಪ್ರವಾಹ ಸಂದರ್ಭದಲ್ಲಿ, ರಕ್ಷಣೆ ಸಂದರ್ಭದಲ್ಲೂ ಕೂಡ ಬಳಕೆ ಮಾಡ್ತಾರೆ ಅಂದ್ರೆ ನಮಗೆ ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಚಾರ. ಕನ್ನಡಿಗರು, ಕ ಕರ್ನಾಟಕನವರು ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡಲೇಬೇಕಾಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.